ರೈತರ ಹೊಲಗಳಲ್ಲಿ ಖಾಸಗಿ ಕಂಪನಿ.
ಈ ವಿಷಯದ ಬಗ್ಗೆ ಏನು ತಿಳಿಸಿದೆ, ಅವರಿಗೆ ದೌರ್ಜನ್ಯ ಮಾಡಿ ಅವರಿಗೆ ಅವಾಚ್ಯ ಶಬ್ದದಿಂದ ಬೈದು ನಮ್ಮೆದುರಿಗೇನ ಅವರಿಗೆ ಒಂದು ದೌರ್ಜನ್ಯ ಮಾಡ್ತಾ ಆ ವೈರ್ ಅನ್ನು ಎಳಿತಾ ಇದ್ದಾರೆ. ಆ ಒಂದು ವಿಷಯ ಅವರು ನಮಗೆ ತಿಳಿಸಿದಾಗ ನಾವು ಇಲ್ಲಿ ಬಂದು ವಾಸ್ತವ್ಯ ನೋಡಿದಾಗ ಇಲ್ಲಿ ಇರ್ತಕ್ಕಂತ ಆ ಒಂದು ರಿನ್ಯೂವ ಕಂಪ್ನಿಯ ಆ ಸಿಬ್ಬಂದಿಯವರು ಅವ್ರ ಅವರ ಮೇಲೇನೆ ನಮ್ಮ ಶಿವಪ್ಪ ಬಂಡಿಯವರ ಮೇಲೇನೆ ದೌರ್ಜನ್ಯ ಎಸಗಿದ್ದಾರೆ. ಅದೇ ರೀತಿ ಆ, ಇನ್ನೊಂದು ವಿಷಯ ಏನಂತಂದ್ರ ಈ ಕಂಪ್ನಿಯವರು ಈ ರೈತರಿಗೆ ಬಹಳ ಮೋಸ ಮಾಡ್ತಿದ್ದಾರೆ. ಯಾಕಂತಂದ್ರ ತಮ್ಗೆಲ್ಲ ಗೊತ್ತಿದ್ದ ಹಾಗೆ ಇಡೀ ರಾಜ್ಯ ಈ ದೇಶದಲ್ಲಿ ಇರ್ಬೋದು ಅಥವಾ ನಮ್ಮ ಜಿಲ್ಲೆಯಲ್ಲಿ ಅನೇಕ ಕಾರ್ಪೊರೇಟ್ ಕಂಪನಿಗಳು ಬಂದಿವೆ. ಸೋಲಾರ್ ಕಂಪನಿ ಇರ್ಬೋದು, ವಿಂಡ್ ಕಂಪನಿ ಇರ್ಬೋದು, ಆಮೇಲೆ ಪವರ್ ಗ್ರಿಡ್, ಬೇರೆ ಬೇರೆ ಒಂದು ಕಾರ್ಪೊರೇಟ್ ಕಂಪನಿಯ ಮುಖಾಂತರ ಒಂದು ಈ ವಿದ್ಯುತ್ ಕಂಪನಿ ತಯಾರು ಮಾಡೋ ಕಂಪನಿ ಬಂದಿದೆ. ಆದ್ರೆ ರೈತರಿಗೆ ಸರಿಯಾದ ಮಾಹಿತಿನ ಕೊಡಂಗಿಲ್ಲ. ಯಾವುದೇ ಒಂದು ಮೀಡಿಯೇಟರ್ ಕಡೆಯಿಂದ ಮಾಹಿತಿ ಕೊಟ್ಟು ಅವರಿಗೆ ಮೋಸ ಮಾಡಿ ತಮ್ಮ ಒಂದು ಕೆಲಸವನ್ನು ನೀಗಿಸ್ತಾ ಇದ್ದಾರೆ.
ರೈತರ ರೈತರ ಸಲುವಾಗಿ ಪ್ರತಿಭಟನೆ ಮಾಡುವಂತದ್ದು. ಭೀಮಪ್ಪ ಬಂಡೆ ಅವರ ಹೊಲದಲ್ಲಿ ರಿನ್ಯೂ ಕಂಪನಿಯವರು ಖಾಸಗಿ ವಿದ್ಯುತ್ಕರಣ ಮಾಡಲಿಕ್ಕೆ ಇಲ್ಲಿ ಬಂದಿದ್ದು, ಅವರು ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿ ಬಹಳಷ್ಟು ನಾವು ಬೇಡ ಅಂದ್ರೂ ಕೂಡ ಬಲವಂತವಾಗಿ ನಮ್ಮನ್ನ ಒಡೆದು ಬಡಿದು ವೈರ್ ಎಳೆಯೋದನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಬೇಡ ಅಂದ್ರೂ ಕೂಡ ಅವರು ನಮ್ಗ ಧಮಕಿ ಹಾಕಿ ಜೀವ ಬೆದರಿಕೆ ಒಡ್ಡಿ ಆ ಇವರು ನಮ್ಮ ತಾಲೂಕು ಈರುಳ್ಳಿ ಅಧ್ಯಕ್ಷರಾಗಿರ್ತಕ್ಕಂಥ ಬಂಡಿ ಇವರು ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಇಲ್ಲಿ ವಿವಿಧ ಸಂಘಟನೆಗಳು ಮತ್ತೆ ಎಲ್ಲರೂ ರೈತ ಬಾಂಧವರು ಎಲ್ಲರೂ ಬಂದು ಇವತ್ತು ದಿವಸ ನಾವು ಈಗ ರೈತರಿಗೆ ಆಗಿರ್ತಕ್ಕಂಥ ವಿರೋಧ ವಿರೋಧವನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಬಂದು ನಾವೆಲ್ಲರೂ ಇವತ್ತು ಕಲ್ತಿದ್ದೀವಿ. ಈ ಏನು ಕಂಪನಿಯವರು ಏನದಾರಲ್ಲ, ಬಹಳಷ್ಟು ದಬ್ಬಾಳಿಕೆ ಒಳಗಾಗಿರ್ತಕ್ಕಂಥ ರೈತ
ಯಾವ ಯಾವ ವಿಷಯಕ್ಕೆ ಬಳಕೆ ಮಾಡ್ತಾರೆ ಯಾವ?
ಯಾವುದ್ರ ಸಲುವಾಗಿ ದಬ್ಬಾಳಿಕೆ ಮಾಡ್ತಪ್ಪ ಅಂದ್ರೆ ರೈತರ ಉಳುಮೆ ಮಾಡ್ಲಿಕ್ಕೆ ಅನನುಕೂಲ ಆಗ್ತಾ ಇದೆ. ಇಲ್ಲಿ ಈ ಕಂಬಗಳು ಬೇಡ, ಏನು ಬೇಡ, ತೆರವುಗೊಳಿಸಿ, ಇಲ್ಲಿ ಬೇಡ ಬೇಡ ಅನ್ನೋದ್ರ ನಿಟ್ಟಿನಲ್ಲಿ ಇವರು ಕೇಳಕ್ ಹೋದ್ರೆ ಇವರು ಬಂದ್ ಬಂದು ಒಡೆದು ಬಡದು ದಬ್ಬಾಳಿಕೆ ಮಾಡಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವರು ಇದು ಕಂಪನಿ ಬಹಳಷ್ಟು ನಮ್ಗೆ ತೊಂದರೆಗೆ ತೊಂದರೆ ಕೊಡ್ತಾ ಇದೆ. ಹಾಗಾಗಿ ಆ, ಈ ಕಂಬಗಳು ನಮ್ಗೆ ಬೇಕಾಗಿಲ್ಲ ಅಂತ ಹೇಳಿದ್ರು ಕೂಡ ಅವರು ಬಲವಂತವಾಗಿ ನಮ್ಗೆ ದಬ್ಬಾಳಿಕೆ ಮಾಡಿ ಆ, ಇಲ್ಲಿ ಕಂಬಗಳು ವೈರ್ ಕೊಡಿಸ್ತಾ ಇದ್ದಾರೆ. ನಾವು ನಿನ್ನೆ ಮೊನ್ನೆ ದಿವಸ ಇಲ್ಲೆಲ್ಲ ನಮ್ಮ ಅನೇಕ ಹಿರಿಯರು, ಆ, ಇಲ್ಲಿ ರೈತ ಬಾಂಧವರೆಲ್ಲರೂ ಸೇರಿ ಹೇಳಿದ್ರು ಕೂಡ ಅವರು ಆ ದಬ್ಬಾಳಿಕೆ ಮಾಡಿ ಬಡಿದ್ರು. ನಾವು ಹೋಗಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀವಿ. ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ ಇಲಾಖೆಯವರಿಗೆ ಸ್ಪಂದಿಸ್ತಾ ಇಲ್ಲ. ಕೊಟ್ಟರು ಎಫ್ ಐ ಆರ್ ಕಾಪಿ ಕೊಡ್ತಾ ಇಲ್ಲ. ಅವರು ಪೊಲೀಸ್ ನಡಿಗೆ ಗೊತ್ತಾಗ್ತಾ ಇಲ್ಲ ನಮ್ಗೆ ಇನ್ನುವರೆಗೆ. ಆದ್ರು ಅವ್ರು ಏನ್ ಹೇಳ್ತಾರ ಗೊತ್ತಾಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಈ ದೇಶದ ಬೆನ್ನೆಲುಬು ರೈತ ಅಂತಾರ, ಬೆನ್ನೆಲುಬು ಮುರಿಯಾರ ಎಲ್ಲಾರು ಆಗ್ಬಿಟ್ಟಾರೆ ಇಂದಿನ ಕಾಲಘಟ್ಟದಲ್ಲಿ. ಹಾಗಾಗಿ ಈ ಕಂಬಗಳು ಬಂದಿದ್ದು ನಮ್ಗ ಆ, ಬಹಳಷ್ಟು ತೊಂದರೆ ಉಂಟಾಗಿದೆ. ರೈತ ಮುಂದೆ ಉಳುಮೆ ಮಾಡ್ಬೇಕಾದ್ರೆ ತೊಂದರೆ ಆಗ್ತಾ ಇದೆ. ಬರೀ ಅನೇಕ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಕ- ಇವು ಏನು ಆ, ಅನೇಕ ಕಂಪನಿಗಳು ಬಂದು ಈ ಜಿಲ್ಲೆ ನಾಶ ಮಾಡ್ತಾ ಇದೆ. ಇಲ್ಲಿ ಬಹಳಷ್ಟು ತೊಂದರೆಗೊಳಗಾಗ್ತಾ ಇದೆ. ಹಾಗಾಗಿ ಇದು ತೊಂದರೆಗೊಳಪಟ್ಟಿರ್ತ ತ್ವರಿತಗತಿಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥವ್ರು ಇವು ತೆರವುಗೊಳಿಸಿ ಸೂಕ್ತ ಪರಿಹಾರ ಈ ಕೊಡ್ಬೇಕು ರೈತರಿಗೆ. ಅಂದ್ರೆ ಮಾತ್ರ ನಾವು ಪ್ರತಿಭಟನೆ ಏನ್ ತೆಗಿತೀವಿ. ಆ ಸೂಕ್ತವಾದ ರೀತಿಯಲ್ಲಿ ರೈತರಿಗೆ ಪ್ರತಿಭಟನೆಗೆ ಆ, ರ- ಸೂಕ್ತ ಸೂಕ್ತವಾದ ರ- ರೀತಿಯಲ್ಲಿ ಪರಿಹಾರ ಕೊಡದೆ ಹೋದ್ರೆ ನಾವು ನಿರಂತರವಾಗಿ ಮೌನ ಪ್ರತಿಭಟನೆ ನಿರಂತರವಾಗಿ ನಾವು ಇದ್ದೇ ಇರ್ತೀವಿ, ಮಾಡ್ತಾನೆ ಇರ್ತೀವಿ. ಹಿಂದಕ್ಕೆ ಸರಿ ಮಾತೇ ಇಲ್ಲ. ನಾವು ದೇಶ ದೇಶಕ್ಕಾಗಿ ನಿಂತಿರ್ತಕ್ಕಂಥ ಈ ರೈತ, ಈ ರೈತನಿಗೆ ಅನನುಕೂಲ ಯಾರು ಸಹಿಸ್ಕೊಳ್ಳಲ್ಲ, ಸಹಿಸ್ಕೊಳ್ಳೋಕೆ ಚಾನ್ಸ್ ಇಲ್ಲ. ಹಾಗಾಗಿ ನಾವು ರೈತರ ಪರ ಎಲ್ಲ ಸಂಘಟನೆಗಾರರು, ಆ, ಎಲ್ಲ ರೈತ ಬಾಂಧವರು ಎಲ್ಲರೂ ಸೇರ್ಕೊಂಡು ರೈತರ ಪರ ನಾವು ನಿಂತಿದ್ದೀವಿ, ರೈತರ ಪರವಾಗಿ ಇರ್ತೀವಿ, ಯಾವಾಗಲೂ ರೈತರಿಗೋಸ್ಕರ ಇರ್ತೀವಿ ಅನ್ನುವಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.